ವೀಕ್ಷಕರೇ, ನಾವಿವತ್ತು ಸಮುದ್ರದಲ್ಲಿರೋ ಆರು ವಿವಿಧ ಜೀವಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಮೊದಲನೇದಾಗಿ ಡಾಲ್ಫಿನ್ ಬಗ್ಗೆ ತಿಳ್ಕೊಳ್ಳೋಣ. ಈ ಡಾಲ್ಫಿನ್ಗಳು ಸುಮಾರಷ್ಟು ಸಮುದ್ರಗಳಲ್ಲೇ ಇರುತ್ತೆ, ಒಂದು ಕೆಲವೊಂದು ನದಿಗಳಲ್ಲಿ ಕೂಡ ಇರುತ್ತೆ. ಇದು ಆಹಾರ ಏನು ತಿನ್ನುತ್ತೆ ಅಂದರೆ ಮೀನು, ಅಲ್ಲಿರೋ ಸಮುದ್ರ ಜೀವಿಗಳನ್ನ ತಿಂದು ಬದುಕುತ್ತೆ. ಇದು ಸುಮಾರು ಇಪ್ಪತ್ತರಿಂದ ಅರವತ್ತು ವರ್ಷವರೆಗೂ ಬದುಕುತ್ತೆ. ಈ ಡಾಲ್ಫಿನ್ಗಳು ಅತ್ಯಂತ ಬುದ್ಧಿವಂತ ಜೀವಿಗಳಾಗಿರ್ತದೆ. ಇವು ಸಾಮಾನ್ಯವಾಗಿ ಗುಂಪುಗಳಲ್ಲೇ ಓಡಾಡ್ತಾ ಇರುತ್ತೆ, ಯಾವ ಒಂಟೊಂಟಿಯಾಗಿ ಓಡಾಡೋದಿಲ್ಲ. ಕೆಲವೊಂದು ಜಾತಿಯ ಡಾಲ್ಫಿನ್ಗಳು ನದಿಲಿ ಕೂಡ ಕಂಡುಬರುತ್ತೆ. ಇವುಗಳಿಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ಟರೆ ಮನುಷ್ಯರೊಂದಿಗೆ ಕ್ಲೋಸ್ ಆಗಿರುತ್ತೆ. ಜಾಸ್ತಿ ಡಾಲ್ಫಿನ್ಗಳನ್ನ ಎಲ್ಲಿ ನೋಡ್ಬೋದು ಅಂದರೆ ದೊಡ್ಡ ದೊಡ್ಡ ಸಮುದ್ರಗಳಲ್ಲಿ ನೋಡ್ಬೋದು, ಅಲ್ಲಿ ತುಂಬ ಇರುತ್ತೆ. ನೆಕ್ಸ್ಟ್ ಜೀವಿ ಬಂದು ಆಕ್ಟೋಪಸ್ಸು. ಈ ಆಕ್ಟೋಪಸ್ ಸುಮಾರು ಒಂದರಿಂದ ಎರಡು ವರ್ಷ ಬದುಕುತ್ತೆ. ಕೆಲವೊಂದು ಜಾತಿಗಳಲ್ಲಿ ಮೂರರಿಂದ ನಾಲ್ಕು ವರ್ಷ ಕೂಡ ಬದುಕುತ್ತೆ. ಈ ಆಕ್ಟೋಪಸ್ಗಳು ಸಮುದ್ರದ ಅಡಿಯಲ್ಲಿ ಬದುಕುತ್ತೆ, ಗುಹೆ, ಬಂಡೆಗಳು ಅದ್ರ ಹತ್ರ ಬದುಕುತ್ತೆ. ಈ ಆಕ್ಟೋಪಸ್ ಕೂಡ ಬಹಳ ಬುದ್ಧಿವಂತ ಸಮುದ್ರ ಜೀವಿ. ಆಕ್ಟೋಪಸ್ಗಳಿಗೆ ಎಂಟು ಕೈಗಳಿರುತ್ತೆ. ಪ್ರತಿಯೊಂದು ಕೈಗೆ ಶಕ್ತಿಶಾಲಿ ಸಕ್ಷನ್ಸ್ ಕಪ್ ಇರುತ್ತೆ. ಮತ್ತೆ ಇದಕ್ಕೆ ಮೂರು ಹಾರ್ಟ್ಸ್ ಇರುತ್ತೆ, ಒಂದು ಮುಖ್ಯ ಮತ್ತೆ ಎರಡು ಉಪ ಹೃದಯಗಳು ಅಂತ. ಮತ್ತೆ ಆಕ್ಟೋಪಸ್ ಬ್ಲಡ್ ಬ್ಲೂ ಆಗಿರುತ್ತೆ, ಯಾಕೆ ಅಂದರೆ ರಕ್ತದಲ್ಲಿ ಕಬ್ಬಿಣದ ಬದಲು ತಾಮ್ರ ಅಂಶ ಜಾಸ್ತಿ ಇರುತ್ತೆ, ಅದರಿಂದ ಆಕ್ಟೋಪಸ್ ರಕ್ತ ನೀಲಿ ಇರುತ್ತೆ. ಈ ಆಕ್ಟೋಪಸ್ಗಳು ಮಾಂಸಾಹಾರಿಗಳು. ಇದು ಶೆಲ್ಫಿಶ್ ಮತ್ತು ಮೀನುಗಳನ್ನ ತಿಂದು ಬದುಕುತ್ತೆ. ಮತ್ತು ಇದು ಶತ್ರುಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ದೇಹದ ಬಣ್ಣ ಮತ್ತು ರೂಪನ ಬದಲಾಯಿಸ್ಕೊಳ್ಳುತ್ತೆ. ಒಂದು ಹೆಣ್ಣು ಆಕ್ಟೋಪಸ್ ಹತ್ತು ಸಾವಿರಕ್ಕಿಂತ ಜಾಸ್ತಿ ಮೊಟ್ಟೆನ ಹಾಕುತ್ತೆ. ಹೆಣ್ಣು ಮೊಟ್ಟೆಗಳನ್ನ ಕಾಪಾಡಿಕೊಂಡು ಅದರ ಆಹಾರನ ಬಿಟ್ಟು ಕೊನೆಗೆ ಸಾವಿಗೀಡಾಗುತ್ತೆ. ಎಷ್ಟೊಂದು ಆಕ್ಟೋಪಸ್ಗಳು ಹುಟ್ಟಿದ ಸ್ವಲ್ಪ ದಿನಕ್ಕೆ ಸತ್ತೋಗುತ್ತೆ, ಅದರಿಂದ ಆಕ್ಟೋಪಸ್ಗಳು ಜಾಸ್ತಿ ಇರೋದಿಲ್ಲ. ಆಕ್ಟೋಪಸ್ಗಳ ಮೆದುಳಿಗೆ ಐನೂರು ಮಿಲಿಯನ್ ನರ್ವ್ ಸೆಲ್ಸ್ಗಳಿರುತ್ತೆ. ನೆಕ್ಸ್ಟ್ ಜೀವಿ ಬಂದು ಶಾರ್ಕು. ಇದು ಸರಿಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷವರೆಗೂ ಬದುಕುತ್ತೆ. ಕೆಲವೊಂದು ಶಾರ್ಕ್ಗಳಂತೂ ನೂರು ವರ್ಷಕ್ಕಿಂತ ಜಾಸ್ತಿನೇ ಬದುಕುತ್ತೆ. ಈ ಶಾರ್ಕ್ಗಳು ಮೀನುಗಳನ್ನ, ಶೀಲ್ಗಳನ್ನ, ಡಾಲ್ಫಿನ್ಗಳನ್ನ ತಿಂದು ಬದುಕುತ್ತೆ. ಈ ಶಾರ್ಕ್ಗಳಿಗೆ ಮೂಳೆಗಳ ಬದಲು ರಬ್ಬರ್ನಂತಿರೋ ಕಾರ್ಟಿಲೇಜ್ನಿಂದ ನಿರ್ಮಿತ ದೇಹ ಹೊಂದಿರುತ್ತೆ. ಇವು ಶಾರ್ಪಾಗಿ ಓಡಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರ ಚರ್ಮದಲ್ಲಿ ಡೆರ್ಮಲ್ ಟೆಂಟಿಕಲ್ ಅನ್ನೋ ಪುಟ್ಟ ಹಲ್ಲಿನಂತಿರೋ ಕಣಗಳಿರುತ್ತೆ. ಇದು ನೀರಲ್ಲಿ ಬೇಗ ಈಜಕ್ಕೆ ಹೆಲ್ಪ್ ಮಾಡುತ್ತೆ. ಶಾರ್ಕ್ಗಳಿಗೆ ಆರನೇ ಇಂದ್ರಿಯ ಇದೆ. ಇವು ವಿದ್ಯುತ್ ಶಕ್ತಿ ಕೂಡ ಪತ್ತೆ ಹಚ್ಚುತ್ತೆ. ಮತ್ತೆ ಬೇರೆ ಜೀವಿಗಳ ಹೃದಯ ಬಡಿತನೂ ಪತ್ತೆ ಹಚ್ಚುತ್ತೆ ಈ ಶಾರ್ಕ್ಗಳು. ಈ ಶಾರ್ಕ್ಗಳಲ್ಲಿ ಐದು ಜಾತಿ ಶಾರ್ಕ್.